ನಿಮ್ಮ ವ್ಯಕ್ತಿಗಳು, ನೀವು ನಿಮ್ಮ ವ್ಯಕ್ತಿಗಳ ನಡುವೆ ಅಸಮಾಧಾನ ಇದೆಯಾ? ಯಾಕೆ ಬರ್ತಾ ಇದೆ? ನಿಮ್ಮ ವ್ಯಕ್ತಿಗಳ ನಡುವೆ ನಿಮ್ಮ ಮಧ್ಯೆ ಯಾಕೆ ಅಸಮಾಧಾನ ಬರ್ತಾ ಇದೆ ಅಂತ ನೋಡೋಣ. ನಿಮ್ಮ ಐಡಿಯಾಸ್ ಏನಿದೆ, ನಿಮ್ಮ ಬುದ್ಧಿವಂತಿಕೆ ಏನಿದೆ, ಅವರಿಗೆ ಒಂದಿಷ್ಟು ಟ್ರಿಗರ್ ಕೊಡ್ತಾ ಇರುವಂಥದ್ದು. ಇಲ್ಲಿ ನೀವು ಅವರ ಮಧ್ಯೆ, ಇಬ್ಬರ ಮಧ್ಯೆ ನಿಮ್ಮ ಬುದ್ಧಿವಂತಿಕೆ ಹೆಚ್ಚಾಗಿರೋದ್ರಿಂದ ಅವ್ರ ಮಧ್ಯೆ ನಿಮ್ಮ ಮಧ್ಯೆ ಒಂದಿಷ್ಟು ಸಮಸ್ಯೆಗಳು ಹೆಚ್ಚಾಗಿರ್ಬೋದು. ಮತ್ತು ನಿಮ್ಮ ಫೀಲಿಂಗ್ಸ್ ಏನಿದೆ ಅದು ಒಂದಿಷ್ಟು ಅಗ್ರಿಮೆಂಟ್ಸ್ಗಳು ನಡೆದಿರ್ಬೋದು ನಿಮ್ಮಿಬ್ಬರ ಮಧ್ಯೆ, ಇದೇ ಥರ ಇರಬೇಕು ಅಂತ. ಈ ವಿಚಾರವಾಗಿ ಅದನ್ನು ಬ್ರೇಕ್ ಮಾಡಿರೋದ್ರಿಂದ ಒಂದಿಷ್ಟು ಸಮಸ್ಯೆಗಳ ಆಗಿರ್ಬೋದು ನಿಮಗೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಇಲ್ಲಿ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ನೀವು ಮಾತಾಡೋ ರೀತಿ ಏನಿದೆ ಅವ್ರಿಗೆ ಒಂದಿಷ್ಟು ಕ್ಯೂರಿಯಾಸಿಟಿ ಟಾಕ್ ಜಾಸ್ತಿ ಆಗಿದೆ. ನೀವಿಬ್ರು ಕೂಡ ಒಂದಿಷ್ಟು ಕಾನ್ವರ್ಸೇಷನ್ಸ್ ಏನಿದೆ ಅದು ಒಂದಿಷ್ಟು ಕ್ಯೂರಿಯಾಸಿಟಿಯಾಗಿ ಕೇಳುವಂಥದ್ದು, ಒಂದು ಮಾತಾಡೋ ರೀತಿ ಆಗಿರ್ಬೋದು, ಕ್ಯೂರಿಯಸ್ ಆಗಿ ಮಾತಾಡುವಂಥದ್ದು, ತುಂಬ ಬುದ್ಧಿವಂತಿಕೆಯಿಂದ ಮಾತಾಡುವಂಥದ್ದು, ಈ ಥರ ಯೋಚನೆ ಮಾಡ್ತಾ ಇದ್ದೀರ. ಅಂದರೆ ನೀವು ಒಂದು ರೀತಿಯಲ್ಲಿ ಅಗ್ರಿಮೆಂಟ್, ನಿಮ್ಮ ಅಗ್ರಿಮೆಂಟ್ ಏನಿದು, ಮೇಯ್ನ್ ಅಗ್ರಿಮೆಂಟ್ ಏನಿತ್ತು ಅದು ಒಂದು ರೀತಿಯಲ್ಲಿ ಸ್ಟಾಪ್ ಆಗಿದೆ. ಹಾಗಾಗಿ ನೀವು ಅಂದ್ಕೊಂಡಿರೋದನ್ನ ಯಾವುದು ಕೂಡ ಅವ್ರು ಅಂದ್ಕೊಂಡಿರೋದನ್ನ ನೀವು ಮಾಡಿರೋಲ್ಲ, ನೀವು ಅಂದ್ಕೊಂಡಿರೋದನ್ನ ಅವ್ರು ಮಾಡಿರಲ್ಲ. ಹಾಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಿಮ್ಮಿಬ್ಬರ ಮಧ್ಯೆನೂ ಕೂಡ ಇಲ್ಲಿ ಒಂದಿಷ್ಟು ಅಸಮಾಧಾನಗಳು ನಡೀತಾ ಇರ್ಬೋದು ಅಂತ ಕೂಡ ಇದೆ. ಯಾಕೆ ಅಂದರೆ ಒಂದಿಷ್ಟು ಕೆಲವೊಂದು ವಿಚಾರಗಳಲ್ಲಿ ಇಲ್ಲಿ ಡಿಸ್ಟೆನ್ಸ್, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಡಿಸ್ಟೆನ್ಸ್ ಬರ್ತಾ ಇರುವಂಥದ್ದು. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನು ಅಂತ ಅಂದರೆ ಒಂದಿಷ್ಟು ನೀವು ಹೇಳೋದಾಗಿರ್ಬೋದು ಕರೆಕ್ಟಾಗಿ ಡಿಸೈಡ್ ಮಾಡಿ ಹೇಳ್ತಾ ಇಲ್ಲ ಅವರು ಕೂಡ, ನೀವು ಕೂಡ. ಕೆಲವರಿಗೆ ಇಲ್ಲಿ ಆರೋಗ್ಯದಲ್ಲಿ ಏರುಪೇರಾಗಿದೆ, ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗಿದೆ, ಬಟ್ ಅದನ್ನು ಸರಿಯಾಗಿ ನೀವು ಹೇಳ್ತಾ ಇಲ್ಲ, ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ ಅವ್ರಿಗೆ. ಒಂದು ರೀತಿಯಲ್ಲಿ ಫೈನಾನ್ಷಿಯಲ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ ಆಗಿರ್ಬೋದು, ಹೆಲ್ತ್ ವಿಚಾರವಾಗಿ ಆಗಿರ್ಬೋದು, ಸರಿಯಾಗಿ ಅವ್ರಿಗೆ ನೀವು ಹೇಳ್ತಾ ಇಲ್ಲ. ಹಂಗಾಗಿ ನೀವಿಬ್ಬರ ಮಧ್ಯೆ ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗಿರ್ಬೋದು. ನಿಮ್ಗೆ ಏನಾಗಿದೆ ಅದನ್ನು ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ ದಯವಿಟ್ಟು. ನೀವು ಒಬ್ಬರೇ ಯಾಕೆ ಇಲ್ಲಿ ಟ್ರಿಗರ್ ಪಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ನೀವಿಬ್ರಿಗೂ ಅಸಮಾಧಾನ ಬರೋದಕ್ಕೆ ಕೆಲವೊಂದು ವಿಚಾರಗಳಲ್ಲಿ ಮತ್ತು ಅರೇಂಜ್ ಮ್ಯಾರೇಜ್ ಆಗಿರುವಂಥವ್ರಿಗೆ ಇಲ್ಲಿ ಇರ್ಬೋದು, ಒಂದಿಷ್ಟು ಅರೇಂಜ್ ಮ್ಯಾರೇಜ್ ಬಗ್ಗೆ ಮಾತುಕತೆ ನಡೆದಿರ್ಬೋದು. ಈ ವಿಚಾರವಾಗಿ ನಿಮ್ಮಿಂದ ಅವರಿಂದ ದೂರ ಆಗಿರ್ಬೋದು ನಿಮ್ಮ ವ್ಯಕ್ತಿಗಳು. ಒಂದು ಅಂದರೆ ಕಾರ್ಡಿಯಲ್ ರಿಲೇಷನ್ಶಿಪ್ ಏನಿತ್ತು ಅದು ಒಂದು ದೇವರ ಕೊಟ್ಟಂಥ ಬ್ಲೆಸ್ಸಿಂಗ್ಸ್ ಅಂತ ಅಂದ್ಕೊಂಡಿದ್ರೆ ನೀವು ಮದುವೆ ಆಗಿರ್ಬೋದು, ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿರೋರ್ಗೂ ಕೂಡ ಇದು ಬರ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಒಪ್ಪಿಸಿ ನೀವು ಮದುವೆ ಆಗಿದ್ದೀರಾ, ಆದ್ರೂ ಕೂಡ ಇಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ ಅಂತ ಅಂದರೆ ಒಂದು ಸ್ಪಿರಿಚುವಲಿ ಕಡೆ ಏನೋ ಒಂದು ದೈವದ ಒಂದು ದೈವ ಶಕ್ತಿದು ಏನೋ ಸಮಥಿಂಗ್ ಬರ್ತಾ ಇದೆ. ನಿಮ್ಮ ಮನೆ ದೇವರು ಇರ್ಬೋದು, ನೀವು ಸ್ಪಿರಿಚುವಲಿ ಕಡೆ ಗಮನ ಕೊಡ್ತಾ ಇರ್ಬೋದು, ಇದು ಕೂಡ ನಿಮಗೆ ಸಮಸ್ಯೆ ಮಾಡಿರ್ಬೋದು. ಒಂದು ನಿಮ್ಮ ಪ್ರಾಬ್ಲಮ್ಗಳಿಗೆ ನೀವು ಸಾಲ್ವ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡ್ರೂ ಕೂಡ ಸರಿ ಹೋಗ್ತಾ ಇಲ್ಲ ಅನ್ನೋ ಒಂದು ಬೇಜಾರು ಕೂಡ ಇದೆ. ದೇವರದ ಇಲ್ಲಿ ಏನೋ ಪೆಂಡಿಂಗ್ ಇಟ್ಟಿದ್ದೀರಾ, ಎಲ್ಲೋ ಹೋಗಬೇಕು ಅನ್ನೋದ್ರ ಕಡೆ ಫೋಕಸ್ ಮಾಡಿರ್ಬೋದು. ನೀವು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ಕೊಂಡು ಇಲ್ಲಿ ಪೆಂಡಿಂಗ್ ಇಟ್ಟಿದ್ದೀರಾ, ಹಂಗಾಗಿ ಅದೊಂದು ನಿಮಗೆ ಟ್ರಿಗರ್ ಕೊಟ್ಟಿರ್ಬೋದು. ನಿಮ್ಮಿಬ್ಬರ ಪ್ರೀತಿ ವಿಚಾರವಾಗಿ ಅದು ಕೂಡ ಸಮಸ್ಯೆ ಮಾಡ್ತಾ ಇದೆ ಅಂತ ಕೂಡ ಇದೆ. ಮತ್ತು ಒಂದಿಷ್ಟು ಕಂಟಿನ್ಯೂಸ್ ಆಗಿ ಒಂದು ಚಾಲೆಂಜಿಂಗ್ಸ್ ಇದೆ ನಿಮಗೆ, ಅಂತೆ ಕನ್ಫ್ಯೂಷನ್ ಇದೆ, ಕನ್ಫ್ಯೂಷನ್ಸ್ ಇದೆ. ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಇಲ್ಲಿ, ನಿಮಗೆ ಕರೆಕ್ಟಾಗಿ ಡಿಸಿಷನ್ನ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇದೇನಿದು, ಇದು ಯಾಕೆ ಈ ಥರ ಆಗ್ತಾ ಇದೆ? ಆಲ್ವೇಸ್ ಬ್ಯುಸಿ ಕೂಡ ಆಗಿರ್ತೀರಾ ನೀವು. ಆ ಬ್ಯುಸಿ ಲೈಫ್ ಅವ್ರಿಗೆ, ನಿಮ್ಮ ಪರ್ಸನ್ಗೆ ಇಷ್ಟ ಆಗದೆ ಇರ್ಬೋದು, ಇಲ್ಲ ನಿಮಗೆ ಇಷ್ಟ ಆಗದೆ ಇರ್ಬೋದು. ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆಯಲ್ಲ, ಆ ಕನ್ಫ್ಯೂಷನ್ಸಿಂದ ನಿಮಗೆ ಒಂದು ರೀತಿಯಲ್ಲಿ ಪ್ರಾಬ್ಲಮ್ಗಳು, ಫೈನಾನ್ಷಿಯಲಿ ವಿಚಾರವಾಗಿ ಒಂದಿಷ್ಟು ಪ್ರಾಬ್ಲಮ್ಗಳು ಬ್ಯಾಲೆನ್ಸಿಂಗ್ ಆಗಿದೆಯಾ, ಹಾಗಾಗಿ ಈ ವಿಚಾರದಲ್ಲಿ ತುಂಬ ಪ್ರಾಬ್ಲಮ್ಸ್ಗಳನ್ನು ನೀವು ಫೇಸ್ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಮತ್ತು ತುಂಬ ದಿನಗಳಿಂದ ನೀವು ಒಂದು ರೀತಿಯಲ್ಲಿ ತುಂಬ ದಿನಗಳಿಂದ ಇಲ್ಲಿ ಕಾಯಿಸಿದ್ದೀರ ಕೆಲವ್ರಿಗೆ. ಇಲ್ಲಿ ತುಂಬ it's time ಅನ್ನೋದೊಂದು ಚಾಲೆಂಜ್ ಆಗಿ ತಗೊಳ್ತೀರ ನೀವು. ಅಂದರೆ ಈ ಟೈಮಿಗೆ ಇದು ಆಗಿಬಿಡ್ಬೇಕು ಅಂದರೆ ಆಗಬೇಕು, ಈ ಥರ ಒಂದು ಪಾಸಿಟಿವ್ ಚೇಂಜಸ್ನ ತೊಗೊಳೋದಕ್ಕೆ ಇಷ್ಟಪಡ್ತೀರ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಹಂಗಾಗಿ ಒಂದಿಷ್ಟು ಟೈಮ್ ತೊಗೊಳ್ಳಿ, ಮತ್ತೆ ಕನೆಕ್ಟ್ ಆಗ್ತೀರಾ, ಮತ್ತೆ ಬಿಟ್ಟು ಹೋಗ್ತೀರಾ, ಮತ್ತೆ ಕನೆಕ್ಟ್ ಆಗ್ತೀರಾ, ಕಮಿಂಗ್ ಕ್ಲೋಸ್, ಬೇಗ ಕ್ಲೋಸ್ ಆಗಿಬಿಡ್ತೀರ, ಮತ್ತು ಅದೇ ಟೈಮಿಗೆ ಮತ್ತೆ ನಿಮ್ಮನ್ನಿಂದ ಬಿಟ್ಟು ಹೋಗ್ತಾರೆ. ಈ ಥರ ಪರಿಸ್ಥಿತಿಗಳು ನಿಮಗೆ ಎದುರಿಸ್ತಾ ಇರ್ಬೋದು. ಬಟ್ ನಿಮ್ಮ ರಿಲೇಷನ್ಶಿಪ್ ಏನಿದೆ ಅಂತಂದರೆ ತುಂಬ ಸ್ಟ್ರಾಂಗ್ ಆಗಿದೆ. ಯಾಕಂದರೆ ನಿಮ್ಮದು ದೇವ್ರು ಕೊಟ್ಟಿರುವಂಥದ್ದು, ಅಂದರೆ ನೀವಿಬ್ರು ಕೂಡ ಒಂದು ಸೋಲ್ಮೇಟ್ ಇರ್ಬೋದು, ಇಲ್ಲ ಪ್ರಾರ್ಥನೆ ಮಾಡಿ ಪಡ್ಕೊಂಡಿರುವವರಾಗಿರ್ಬೋದು, ತುಂಬ ಸ್ಟ್ರಾಂಗ್ ಆಗಿ ಇದೆ. ಇದ್ರ ಮೇಲೆ ನಂಬಿಕೆನ ಇಡ್ಬೋದು. ಯಾಕೆಂದರೆ ನಿಮ್ಮ ವ್ಯಕ್ತಿಗಳು ತುಂಬ ಹೆಸರು ಮಾಡಿದ್ದಾರೆ ಅಂತ ಇದೆ. ಹಾಗಾಗಿ ಇಲ್ಲಿ ನಿಮ್ಮ ಫೀಲಿಂಗ್ಸ್ ಏನಿದೆ ಅದು ಬ್ಯಾಲೆನ್ಸ್ ಮಾಡಲೇಬೇಕಾಗಿರುವಂಥದ್ದು. ಯಾಕೆಂದರೆ ಕೆಲವರು ಇಲ್ಲಿ ಅವರ ಜವಾಬ್ದಾರಿಗಳನ್ನ ಮರೆತು ನಿಮ್ಮ ಜೊತೆ ಎಲ್ಲ ಬಿಟ್ಟು ಬರೋದಕ್ಕೆ ಆಗೋದಿಲ್ವ ಅಲ್ವಾ? ಹಾಗಾಗಿ ಈಕ್ವಲ್ ಆಗಿ ನೋಡಿ, ಅವರು ಕೂಡ ನಿಮ್ಮನ್ನು ಅದೇ ರೀತಿಯಲ್ಲಿ ನೋಡ್ತಾರೆ. ನೀವಾಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ಈಕ್ವಲ್ ಆಗಿ ನೋಡ್ತೀರಾ. ಬಟ್ ಕೆಲವ್ರಿಗೆ ಇಲ್ಲಿ ಈಕ್ವಾಲಿಟಿ ಕಡಿಮೆ ಇರೋದ್ರಿಂದ ಒಂದಿಷ್ಟು ಸಮಸ್ಯೆಗಳು ಆಗ್ತಿರ್ಬೋದು. ಮತ್ತು ಏನಾದರೂ ಒಂದು ತುಂಬ ಸ್ಟ್ರಾಂಗ್ ಪರ್ಸನ್ನ ನೀವು ಚೂಸ್ ಮಾಡ್ಕೊಂಡಿದ್ದೀರ. ನೀವು ಚೂಸ್ ಮಾಡ್ಕೊಳ್ಬೇಕಾದ್ರೆ ಯೋಚನೆ ಮಾಡಬೇಕಿತ್ತು, ತುಂಬ ಸ್ಟ್ರಾಂಗ್ ಪರ್ಸನ್ ಅಂತ. ಬಟ್ ಅದು ಪ್ರೀತಿ ಹೇಳೋಕ್ಕಾಗಲ್ಲ ಅಲ್ವಾ, ಯಾವ ರೀತಿ ಹೆಂಗೆ ಬೇಕಾದರೂ ಆಗುತ್ತೆ. ಹಾಗಾಗಿ ಅದು ಬಂದಮೇಲೆ ನೀವು ಅದನ್ನು ಲವ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೇಬೇಕು. ಈ ರೀಡಿಂಗ್ನ ನೋಡ್ತಾ ಇರುವಂಥದ್ದು ಒಂದು ಪ್ಯೂರ್ ಲವ್ ಆಗಿರುತ್ತೆ. ಸೋಲ್ ಕನೆಕ್ಷನ್ ಇರೋದ್ರಿಂದ ಲವ್ ಮ್ಯಾರೇಜ್ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ನೀವು ಮತ್ತೆ ಲವ್ ಮ್ಯಾರೇಜ್ ಆಗ್ತೀರಾ ಅಂತ ಕೂಡ ಇದೆ. ಹಾಗಾಗಿ ನಿಮ್ಮ ಪಾರ್ಟ್ನರ್ ಬಗ್ಗೆ ನಿಮಗೆ ಭಯ ಕೂಡ ಇದೆ. ಏನಾಗುತ್ತಪ್ಪ, ಇಷ್ಟೊಂದು ನೋವು ಮಾಡ್ತಾರೆ, ಒಂದೊಂದು ವಿಚಾರವಾಗಿ ಟ್ರಿಗರ್ ಕೊಡ್ತಾ ಇದ್ದಾರೆ, ನನಗೆ ಒಂದು ಫೋಕಸ್ ಇಲ್ಲ ನಿಮ್ಮ ಕಡೆ, ಮುಂಚೆ ಥರ ಇಲ್ಲ ಅವರು, ಮುಂಚೆ ಹೇಗಿದ್ರು ಈಗ ಆ ಥರ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ತುಂಬ ನಿಮಗೆ ಕಾಡ್ತಾ ಇರುತ್ತೆ, ಇಲ್ಲ ಅವ್ರಿಗೆ ಕಾಡ್ತಾ ಇರುತ್ತೆ, ಇಲ್ಲ ಹೆಂಡ್ ಮಾಡ್ಕೊಳ್ಳೋ ಒಂದು ಕನ್ಫ್ಯೂಷನ್ಸ್ ಇದೆ ನಿಮಗೆ. ಚೀಟ್ ಮಾಡ್ತಾ ಇದ್ದಾರಾ ಇವರು, ಚೀಟ್ ಮಾಡ್ತಿದ್ದಾರಾ, ನಿಮ್ಮ ಮೈಂಡಿಗೆ ಬರ್ತಾ ಇರುವಂಥದ್ದು ಚೀಟ್ ಮಾಡ್ತಿದ್ದಾರಾ, ಇವ್ರನ್ನ ನಾನು ನಂಬೋದಾ, ಇಲ್ಲ ಹೆಂಡ್ ಮಾಡ್ಕೊಳ್ಳ ಈ ರಿಲೇಷನ್ಶಿಪ್ನ ಅಂತ ಕೂಡ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ನೀವಾಗಿರ್ಬೋದು, ಇಬ್ರದ್ದು ಕೂಡ ಈ ಸಂಬಂಧದಲ್ಲಿ ಮುಂದುವರಿಬೇಕೋ ಬೇಡವೋ, ಮುಂದುವರಿಬೇಕೋ ಬೇಡವೋ, ಒಂದಿಷ್ಟು ಕೇರ್ಲೆಸ್ ಕೂಡ ಇದ್ದಾರೆ ನಿಮಗೆ. ಅವ್ರ ಜೊತೆ ನೀವು ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ಒಂದು ಕೇರ್ಲೆಸ್ ಮಾಡ್ತಾ ಇರೋದು ಅವ್ರಿಗೆ ತುಂಬ ಟ್ರಿಗರ್ ಕೊಡ್ತಾ ಇದೆ. ಹಂಗಾಗಿ ಇಲ್ಲಿ ಹೊಸ್ದಾಗಿ ಹೇಳೋದಾದರೆ ಇಲ್ಲಿ ನಿಮಗೆ ಇಷ್ಟು ಮುನ್ಸೂಚನೆಗಳಿದ್ರೂ ಕೂಡ ಒಂದು ಸ್ಟ್ರಾಂಗಾಗಿ ನಿಲ್ಲಬೇಕು. ಇಲ್ಲ ಅವರಾಗಿರಲಿ ನೀವಾಗಿರಲಿ ಒಂದಿಷ್ಟು ತೋರಿಸ್ತಾ ಇಲ್ಲ, ನಿಮ್ಮ ಪ್ರೀತಿನ ತೋರಿಸ್ತಾ ಇಲ್ಲ, ಅವಾಯ್ಡ್ ಮಾಡ್ತಾ ಇದ್ದೀರಾ. ಪ್ರೀತಿ ಇದ್ರೂ ಕೂಡ ಅವಾಯ್ಡ್ ಮಾಡುವಂಥದ್ದು, ನೆಗ್ಲೆಕ್ಟ್ ಮಾಡುವಂಥದ್ದು, ಈ ಥರ ತುಂಬ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ನಿಮ್ಮನ್ನು ನೀವು ನೆಗ್ಲೆಕ್ಟ್ ಮಾಡ್ಕೊಳ್ಳೋದನ್ನು ಬಿಡಿ ಫಸ್ಟು, ಅವರನ್ನು ನೆಗ್ಲೆಕ್ಟ್ ಮಾಡೋದನ್ನು ಬಿಡಿ. ಮತ್ತು ಕೆಲವೊಂದು ವಿಚಾರಗಳಲ್ಲಿ ಇಲ್ಲಿ ಬಂದಿರುವಂಥದ್ದು ಒಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ನಲ್ಲಿ ಯಾರಿದ್ದೀರ ಸದ್ಯಕ್ಕೆ ಈಗ ಅವರಿಗೆ ಏನೋ ಒಂದು ಹಿಡನ್ ಇಶ್ಯೂಸ್ ಇದೆ, ಅಂದರೆ ಹಿಡನ್ ಸೀಕ್ರೆಟ್ಸ್ ಇದೆ, ಏನೋ ಡೆಡಿಕೇಟ್ ಇದೆ, ಅಂದರೆ ಸರಿಯಾಗಿ ಏನೋ ಹೇಳ್ತಾ ಇಲ್ಲ, ಒಂದು ಸೀಕ್ರೆಟ್ಸ್ನ ಇಟ್ಕೊಂಡಿದ್ದಾರೆ ಅವರು ನಿಮ್ಮ ಪರ್ಸನ್ ಇಲ್ಲಿ. ಹಿಡನ್ ಸೀಕ್ರೆಟ್ ಅಂದರೆ ಒಂದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ನಿಮ್ಮ ಫ್ಯಾಮಿಲಿ ಕಡೆಯಿಂದ ಇರ್ಬೋದು, ಇಲ್ಲ ದೇವ್ರ ಹಿಡನ್ ಅಂದರೆ ದೇವ್ರ ಸೀಕ್ರೆಟ್ಸ್ ಇರ್ಬೋದು, ಇಲ್ಲ ನಿಮ್ಮ ಪ್ರೀತಿ ಯಾಕೆ ನಿಮಗೆ ಸಿಗ್ತಾ ಇಲ್ಲ ಅಂದರೆ ಒಂದು ಹಿಡನ್ ಸೀಕ್ರೆಟ್ಸ್ ಇರ್ಬೋದು, ಏನೋ ಸಮಸ್ಯೆಗಳಾಗಿರ್ಬೋದು. ಒಂದು ಟೈಮ್ ಬರಬೇಕು, ಆಯಿತಾ, ಟೈಮ್ ಕಾಯಿರಿ ಅಂತ ಕೂಡ ಇದೆ. ನಿಮ್ಮ ವ್ಯಕ್ತಿ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಒಂದು ಲವ್, ಒಂದು ಪ್ಯಾಷನಿಟಿ, ಒಂದು ಡಿಸಿಪ್ಲಿನ್, ಒಂದು ಲಾಯಲ್, ಒಂದು ರೊಮ್ಯಾಂಟಿಕ್ ಆಗಿರುವಂಥ ವ್ಯಕ್ತಿ. ಹಾಗಾಗಿ ಅವರು ಅವ್ರದ್ದೇ ಆಗಿರುವಂಥ ಚಾಲೆಂಜಸ್ ಏನಿದೆ ಅದನ್ನು ಅವ್ರು ತಗೊಳ್ಳೇಬೇಕು. ಹಾಗಾಗಿ ಅವ್ರ ಸಿಚುವೇಶನ್ನ ತಗೊಳ್ಳೋ ನಿರ್ಧಾರಗಳು ಏನೇ ಇದ್ರೂ ಕೂಡ ನಿಮ್ಮಿಬ್ಬರ ಮಧ್ಯೆನೂ ಕೂಡ ಸೋಲ್ ಏನು ಕನೆಕ್ಷನ್ ಇದೆ ಅದನ್ನು ನೀವು ಕ್ಲಿಯರ್ ಮಾಡ್ಕೊಳ್ಬೇಕು, ಆಯಿತಾ. ನಿಮ್ಮ ವಿಚಾರವಾಗಿ ಅವ್ರಿಗೆ ಹೇಳಬೇಕು ಅಂದರೆ ತುಂಬ ರೊಮ್ಯಾಂಟಿಕ್ ಆಗಿ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ತುಂಬ ಪ್ರೀತಿ ಇದೆ ನಿಮಗೆ, ತುಂಬ ಡೇಟ್ಗಳನ್ನ ಕೊಡ್ತಾ ಇರುವಂಥದ್ದು, ಈ ಟೈಮಿಗೆ ಸಿಗೋಣ, ಆ ಟೈಮಿಗೆ ಸಿಗೋಣ ಅಂತ, ತುಂಬ ಅಟ್ರ್ಯಾಕ್ಷನ್ ಫಾರ್ you ಅಂತ ಕೂಡ ಹೇಳ್ತಾ ಇದ್ದಾರೆ. ನೀವು ತುಂಬ ಅಟ್ರ್ಯಾಕ್ಷನ್ ಆಗಿರ್ತೀರ, ಹಾಗಾಗಿ ಅವ್ರು ಎಷ್ಟು ನಿಧಾನ ಆದ್ರೂ ರಿಟರ್ನ್ ಆಗಿಬಿಡ್ತೀನಿ ಅಂತ ಕೂಡ ಅವರ ಮೈಂಡಲ್ಲಿ ಬಂದಿರುವಂಥದ್ದು.
Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.